ಅಲ್ಲ, ಇವತ್ತು ನಾನು ಹುಕ್ಕೇರಿಗೆ ಅಂದ್ರೆ ಭೇಟಿ ಕೊಟ್ಟಿದ್ದ ವಿಚಾರ ಅಂದ್ರೆ ರೀ, ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟ ತರಫಿಂದ ಸೊ ಇವತ್ತು ರೀಜನಲ್ ಸಭೆ ಐತ್ರಿ ಅದು, ಅದಕ್ಕೆ ಬಂದಿದೆ. ಎಲ್ಲ ನಮ್ಮ ಹಾಲು ಒಕ್ಕೂಟ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರನ್ನೆಲ್ಲ ಕರೆದು ಒಂದು ಸಭೆ ಮಾಡಿದ್ವಿ. ಸೆಪ್ಟೆಂಬರ್ 18ನೇ ತಾರೀಕು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಇದೆ ರೀ. ಅಲ್ಲಿ ಆ ಸಭೆಯಿಂದ ಇಟ್ಕೊಂಡ್ ಬಂದಿದ್ವಿ. ಅದ್ರ ಜೊತೆಗೆ ಇವತ್ತು ನಾವು DCC bank ಚುನಾವಣೆ ಆಯಿತು, ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಗೆ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಸೊ ಅದಕ್ಕೆ ಈಗಾಗಲೇ ನೀವು ಹೇಳಿದಂಗೆ ನಾವು ಜಿಲ್ಲೆಯಲ್ಲಿ ಎಲ್ಲ ಅಡ್ಡಾಡಿ ಮಾಡ್ತಾ ಇದ್ದೇವೆ. ಹುಕ್ಕೇರಿ ತಾಲೂಕದನು ಈಗ ಚುನಾವಣೆ ಜೋರು ನಡೆದಿದೆ. ಅಂದ್ರೆ DCC ಬ್ಯಾಂಕ್ದು ನಡೆದಿದೆ ರೀ, ಎಲೆಕ್ಟ್ರಿಕ್ ಸೊಸೈಟಿ. ಸೊ ಈಗಾಗಲೇ ನಾವು ಪ್ರಚಾರ ಮಾಡಿದಂಗೆ ಇಡೀ ಜಿಲ್ಲೆಯೊಳಗಡೆ ಸುಮಾರು 12 ಸೀಟ್ ಈಗಾಗಲೇ ಗೆಲ್ಲು ಅಂದ್ರೆ ನಿಶ್ಚಯ ಮಾಡಿದ್ವಿ. ಅಂದ್ರೆ 12 ಸೀಟ್ ದೇವರ ಆಶೀರ್ವಾದದಿಂದ, ಜನರ ಪ್ರೀತಿಯಿಂದ ನಾವು 12 ಸೀಟ್ ಗೆಲ್ತೀವಿ. ಮುಂದಿನ 5 ವರ್ಷಕ್ಕೆ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿ ನಮ್ಮ ಕೈಲಿ ಬರ್ತೈತಿ. ಹುಕ್ಕೇರಿದ ಒಂದು ಸೀಟ್ ನಮ್ಗೆ ಗೆದ್ದು ಬಂದ್ರೆ ಭಾಳ ಒಳ್ಳೇದಾಗ್ತೈತಿ. 13 ಸೀಟ್ ಆಗ್ತಾವೆ. ಬಟ್ ಪ್ರಯತ್ನ ಐತಿ, ಫುಲ್ ಇದೆ ನಮ್ಮದು. ಬ್ಯಾಂಕ್ ಆಡಳಿತ ನಮ್ಮ ಕೈಯಾಗ ಬರ್ತೈತಿ. ಮುಂದೆ ಒಳ್ಳೆ ಕೆಲಸ ರೈತರಿಗೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು.
ನೀವು ಜಾರಕಿಹೊಳಿ ಅವರು ಪಕ್ಷಾತೀತವಾಗಿ ಒಂದು ಒಗ್ಗಟ್ಟಾಗಿ ಸೌದಿಯನ್ನಾಗ್ಲಿ ಅಥವಾ ಕತ್ತಿಯವ್ರನ್ನಾಗ್ಲಿ ಸೋಲಿಸ್ಬೇಕಂತ ಹೇಳಿ ಹೋರಾಡ್ತಾ ಇದ್ರಂತ.
ಇಲ್ಲ ಇಲ್ಲ, ಕೇರೀಗ ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದು ರೀ, ರಮೇಶ್ ಕತ್ತಿ ಅವ್ರನ್ನು ಆ ವಿಚಾರ ಯಾವುದೂ ಇರಾಕಿಲ್ಲ ರೀ. ಆಮೇಲೆ ಅದ ಅಥಣಿ ಕಾಗವಾಡ ಇವತ್ತಿನ ತನಕ ನಾವತ್ತಿ ಯಾರೂ ಹೋಗಿ ಚುನಾವಣೆ ಪ್ರಚಾರ ಮಾಡಿಲ್ಲ, ಏನೂ ಮಾಡಿಲ್ಲ, ಮುಂದೂ ನಾವು ಹೋಗೋದಿಲ್ಲ. ಹುಕ್ಕೇರಿಯಲ್ಲಿ ನಮ್ಗೆ ಆ ಥರ ವಿಚಾರ ಇರಾಕಿಲ್ಲ. ಆದ್ರೆ ಇಲ್ಲಿ ಜನ ಬಂದು ನಾವು ಇಲೆಕ್ಷನ್ ನಿಲ್ತು ಅಂತೇಳಿ ಜನಾನ ಬಂದಾಗ ಸ್ವಲ್ಪ ರಾಜಕಾರಣಿ ಇಲ್ಲ ಅನ್ನಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿದ್ದಂಥ ರಾಜೇಂದ್ರ ಪಾಟೀಲ್ ಅವರು DCC bank ಅಭ್ಯರ್ಥಿ ಆಗ್ಬೇಕಂತೇಳಿ ಇಡೀ ಕ್ಷೇತ್ರದ ಎಲ್ಲ ಸಮಾಜ ಜನ ಒತ್ತಾಯ ಮಾಡ್ರಿ, ಅವ್ರು ನಿಲ್ಲಿಸ್ರಿ ಅಂತೇಳಿ. ಅವ್ರು ಬಂದು ನಿಲ್ತು ಅಂದಾಗ ನಾವು ಬ್ಯಾಡ ಅನ್ನಕ್ಕೆ ಬರೋದಿಲ್ಲ. ಮತ್ತು ಅವಾಗ ಪರಿಸ್ಥಿತಿ ಹಂಗೆ ಬಂದು ಬಿಡ್ತದೆ. ಒಂದೊಂದ್ಸಲ ಅನಿವಾರ್ಯವಾಗಿ ಚುನಾವಣೆ ಆಗ್ಬೇಕಾಗ್ತೈತಿ. ಸೊ ರಾಜೇಂದ್ರ ಪಾಟೀಲ್ ಒಳ್ಳೆ ಅಭ್ಯರ್ಥಿ ಆದ್ ನಿಲ್ಲಿಸ್ರಿ, ನಾವು DCC bank ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅಂತ ಹುಕ್ಕೇರಿ ತಾಲೂಕಿನ ಜನ ಹೇಳಿದಾಗ ನಾವು ನಿಲ್ಸಿದ್ವಿ. ಅದಕ್ಕೆ ನಮ್ಮ ಅರ್ಥ ಯಾರ್ಯಾರ ವಿರೋಧ ಮಾಡಬೇಕು, ದ್ವೇಷ ಮಾಡ್ಬೇಕತ್ತಲ್ಲ. ರಾಜಕಾರಣ ನಮ್ಮದು ಸೀಟ್ ಗೆಲ್ಬೇಕು, ನಮ್ಮದು ಒಂದು ಗುಂಪು ಬಹುಮತ ಬರ್ಬೇಕಂತ ನಮ್ಮದು ಇಚ್ಛೆ ಆಗ್ತೈತಿ, ಅವ್ರದ್ದು ಇರ್ತೈತಿ. ನಾವು ವೈಯಕ್ತಿಕ ಯಾರು ನಾವು ದ್ವೇಷ ಮಾಡೋದಿಲ್ಲ. ಆದರೆ ಚುನಾವಣೆ ಭಾಳ ಜಿದ್ದಾಜಿದ್ದಿ ನಡೆದಿದೆ. ಚುನಾವಣೆ ಇನ್ನೂ ಜೋರಾಗಿ ಚುನಾವಣೆ ಮಾಡ್ತೀವಿ ನಾವು.
ಪಕ್ಷದ ಮುಖಂಡರು ಪಕ್ಷದ ಚಿಹ್ನೆ ಮೇಲೆ ತಾವು ಎಲೆಕ್ಷನ್ ಮಾಡ್ರಿ ಅಂತಂದ್ರೆ ನೀವು ಮತ್ತು ಸತೀಶ್ ಅವರು ಯಾವ ರೀತಿ ಎಲೆಕ್ಷನ್ ಮಾಡ್ತಾರೆ?
ಅಲ್ಲ, ಪಕ್ಷದೀಗ ನಾನು ಇದಾಯ್ತಲ್ಲ, ಇದು ಸಹಕಾರ ಚುನಾವಣೆ ಕೋಆಪರೇಟಿವ್ ಒಳಗೆ ಇದು ನಾವು ಕಾಂಗ್ರೆಸ್ ಅವ್ರು ಅದಾರು, BJP ಅದಾರು, ಆಮೇಲೆ JDS ಅದಾರು, ಬೇರೆ ಪಕ್ಷೇತರ ಅದಾರು. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಚುನಾವಣೆ ಮಾಡ್ತಾ ಇದ್ರಿ. ನಾಳೆ 28ಕ್ಕೆ ಚುನಾವಣೆ ಬರ್ತೈತ್ರಿ, ಜನರಲ್ ಚುನಾವಣೆ. ಅವಾಗ ನಮ್ಮ ನಮ್ಮ ಪಾರ್ಟಿ ಮ್ಯಾಗ ನಾವು ಚುನಾವಣೆ ಮಾಡ್ತೀವಿ. ಅವಾಗ ಹಿಂಗೆಲ್ಲ ಹೊಂದಾಣಿಕೆ ರಾಜಕಾರಣ ಮಾಡೋಕ್ಕಾಗಲ್ಲ. ಕೋಆಪರೇಟಿವ್ ಅಂದ್ರೆ ಎಲ್ಲರೂ ಇಡೀ ಬೆಳಗಾವಿ ಅಷ್ಟಲ್ಲ, ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶ ಒಳಗೆ, ವಿಶೇಷವಾಗಿ ಮಹಾರಾಷ್ಟ್ರ ಒಳಗೆ ರೀ ಎಲ್ಲ ಪಾರ್ಟಿಯವ್ರು ಸೇರಿನ ಸಹಕಾರ ಚುನಾವಣೆ. ಅಂದ್ರೆ ಸಹಕಾರ ಒಳಗೆ ರಾಜಕಾರಣ ಹೋಗ್ಬಿಟ್ಟು ಮತ್ತು ಅಂದ್ರೆ ಕೆಡೋದು ಬೇಡ, ರೈತರಿಗೆ ತೊಂದರೆ ಆಗೋದು ಬೇಡ ಅಂತ ಎಲ್ಲರೂ ಕೂಡಿ ಮಾಡ್ತಿರ್ತೀವಿ. ಈಗ ನಾವೆಲ್ಲ ಈ ಚುನಾವಣೆಗೆ ಎಲ್ಲರೂ ಅಷ್ಟು ಪಕ್ಷಾತೀತವಾಗಿ ಎಲ್ಲರನ್ನೂ ಕರ್ಕೊಂಡು ಮಾಡ್ತೀವಿ. ನಮ್ಮ ನಮ್ಮ ಪಾರ್ಟಿ ಸಿಂಬಲ್ ಚುನಾವಣೆ ಬಂದಾಗ ನಾವು ಅದ್ರ ಮ್ಯಾಗ ಚುನಾವಣೆ ಮಾಡ್ತೀವಿ. ಅದ್ರೊಳಗೆ ಹೊಂದಾಣಿಕೆ ಪ್ರಶ್ನೆನೇ ಬರೋದಿಲ್ಲ.
100 ವರ್ಷ ಇತಿಹಾಸ ಇರುವಂತ ಒಂದು ಬ್ಯಾಂಕ್ ನೂರಾರು ಕೋಟಿ ವ್ಯವಹಾರ ಆಗ್ತಾ ಇದೆ ಅಂತ ಈಗ ಎಲೆಕ್ಷನ್ ಸಲುವಾಗಿ.
ನೂರಾರು ಕೋಟಿ ಇಲ್ಲ ರೀ. ಆದ್ರೆ ಈ ಸಲ ಯಾಕೋ ಬ್ಯಾಂಕ್ ಭಾಳ ಅಂದ್ರೆ ಮೊದಲು ಹಿಂಗೆ ಆಗ್ತಿರಕಿಲ್ಲ ರೀ. ಸರ್ಕಿಟ್ ಹೌಸ್ನಾಗ ಒಂದು ಐದಾರು ಜನ ಹಿರಿಯರು ಕೂಡ್ತಿದ್ರು, ಒಂದು 10 ಸೀಟ್ ಅನ್ಅಪೋಸ್ ಆಗ್ತಿದ್ವು, ಎಲ್ಲೋ ಒಂದು ಮೂರು ನಾಲ್ಕು ಚುನಾವಣೆ ಆಗ್ತಿದ್ವು. ಈ ಸಲ ಭಾಳ ಅಂದ್ರೆ ನೀವು ಹೇಳ್ದಂಗೆ ಜಿದ್ದಾಜಿದ್ದಿ ಅಂದ್ರೆ ಎಲ್ಲರಿಗೂ DCC bank ಬರ್ಬೇಕಂತ ಆಸೆ ಆಗಿಬಿಟ್ಟಿದೆ ಇಡೀ ಜಿಲ್ಲಾ ಎಲ್ಲ ಮುಖಂಡರು. ಯಾಕೋ ನನಗೂ ಅರ್ಥ ಆಗ್ತಿಲ್ಲ. ಮತ್ತೆ ಈಗ ಎಲ್ಲರೂ ನಿಲ್ಬೇಕಂದಾಗ ನೀವು ಯಾರಿಗೂ ನಿಲ್ಬೇಡತ್ತ ನಾವು ಹೇಳಕ್ಕೂ ಆಗೋದಿಲ್ಲ ರೀ. ಅವ್ರು ನಿಲ್ಲವ್ರ ನೀವು ಹೇಳ್ದಂಗೆ ಜಿದ್ದಾಜಿದ್ದಿ ಭಾಳ ನಡೆದಿದೆ. ಸೊ ಇದು ಒಳ್ಳೆ ಬೆಳವಣಿಗೆ ಎಲ್ಲ ಮುಂದಿನ ದಿನಮಾನದಾಗ ತಿಳಿ ಹಾಕೊಂಡು ಹೋಗ್ಬೇಕಂತ ನನ್ನ ಆಸೆ ರೀ.
ಎಲ್ಲೋ ಜಾರಕಿಹೊಳಿ ಕುಟುಂಬಕ್ಕೆ ಹತ್ತಿಕ್ಕುವಂತ ವಿಷಯ ಸಲುವಾಗಿ ಎಲ್ಲರೂ ಒಂದು ಒಗ್ಗಟ್ಟಾಗಿ ಮಾಡ್ತಾ ಇದಾರೆ ಅಂತ ಹೇಳಿ ನಿಮ್ಗೆ ಕ್ಷೇತ್ರಗಳು ಆಗ್ತಾ ಇದೆ.
ಏ ಇಲ್ಲ ಇಲ್ರಿ, ಯಾರು ಈಗ ನಮ್ಮನ್ನ ಹತ್ತಿಕ್ಕಬೇಕಂತ ವಿಚಾರ ಬರೋದಿಲ್ಲ. ಈಗ ಎಲ್ಲಾ ಸಮಾಜದ ಮುಖಂಡರು ನಮ್ಮ ಕಡೆ ಅದಾರ. ಎಷ್ಟು ಈ ಬೆಳಗಾವಿ ಜಿಲ್ಲೆದಾಗ ಸಮುದಾಯ ಅದಾವು, ನಾವು ಸಂಘಟನೆ ಆರ್ಗನೈಸ್ ಮಾಡ್ಬೇಕಂದ್ರೆ ಎಲ್ಲರೂ ಎಲ್ಲಾ ಸಮುದಾಯ, ಲಿಂಗಾಯತ ಸಮುದಾಯ ಇದೆ, ಹಾಲು ಮತ ಕುರುಬ ಸಮಾಜ ಇದೆ, ಮುಸ್ಲಿಂ ಅದಾರು, SC ಅದಾರು, ST ಅದಾರು, ಅದರ್ ಬ್ಯಾಕ್ವರ್ಡ್ ಜನ, ಮರಾಠ, ಜೈನರು, ಎಲ್ಲಾ ಸಮಾಜ ಜನ ನಮ್ಮ ಜೋಡಿ ಅದಾರ. ಅವಾಗ ನಮ್ಮ ಸಂಘಟನೆ ಎಷ್ಟು ಬೆಳಿತೈತಿ. ಇಲ್ಲಂದ್ರೆ ಒಂದ್ ಸಮಾಜ ಬೆಳಕಲ್ಲ, ಎಲ್ಲಾ ಸಮಾಜ ಕರ್ಕೊಂಡು ಅದಕ್ಕೆ ನಮ್ಮನ್ನ ಹತ್ತಿಬೇಕನ್ನೋ ಆ ಥರ ಪ್ರಯತ್ನ ಮಾಡ್ರು ಆಗುದಿಲ್ಲ. ಎಲ್ಲಿವರೆಗೆ ಜನರ ಪ್ರೀತಿ ವಿಶ್ವಾಸ ಶಕ್ತಿ ಇರ್ತೈತಲ್ಲ ಅಲ್ಲಿ ತನಕ ನಮ್ಮ ಸಂಘಟನೆ ಜೋರಾಗಿರುತ್ತೆ. ಮತ್ತು ನಾವು ಯಾರಿಗೆ ಒತ್ತಬೇಕು, ಚುನಾವಣೆ ತುಳಿಬೇಕಂತ ನಮ್ದು ವಿಚಾರದಲ್ಲ, ಅವ್ರದ್ದು ಇರೋದಿಲ್ಲ. ಚುನಾವಣೆ ಇರ್ತೈತಿ, ಜಿದ್ದಾಜಿದ್ದಿ ಮಾಡ್ಬೇಕಾಗ್ತೈತಿ, ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಎಲೆಕ್ಷನ್ ಮುಗಿದ ನಂತರ ಮತ್ತೆ ನಾವೆಲ್ಲರೂ ಕೂಡ ಬ್ಯಾಂಕ್ ಒಳ್ಳೇದಾಗಬೇಕು, ರೈತರುಗಳು ಆ ದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಒಟ್ಟಾರೆ ಇಲೆಕ್ಷನ್ ಒಳಗೆ ಜಾರಕಿಹೊಳಿ ಒಂದು ಬಲಾಢ್ಯ ಒಂದು ಜಿಲ್ಲೆಯೊಳಗೆ ಬರ್ತದಂತೀರಿ ಮತ್ತೆ?
ಜಿಲ್ಲೆ ಒಳಗೆ ಏನಂದ್ರಿ?
ಜಾರಕಿಹೊಳಿ ಅವರು ಬಲಾಢ್ಯ ಒಂದು ಮತ್ತೆ ತೋರಿಸ್ತಾ ಇದ್ದಾರೆ.
ಇಲ್ಲ, ಬಲಾಟೆ ಪ್ರಶ್ನೆ ಬರೋದಿಲ್ಲ. ಈಗ ನಾವು ಏನಿಲ್ಲ, ಎಲ್ಲರೂ ಸೇರಿ ಈಗ ನಾವು ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಪ್ರೀತಿ ವಿಶ್ವಾಸನ ಎಲ್ಲಾನು ಗೌರವ ಕೊಟ್ಟು ನಾವು ಚುನಾವಣೆ ಮಾಡಿದ್ವಿ. ಈಗ ನಾವು ಗೆಲ್ಬೇಕು, ನಮ್ಮ ಕೈ ಅಂದ್ರೆ ಮೇಲಾಗಬೇಕು ಅಥವಾ ನಮ್ಮ ಶಕ್ತಿ ಹೆಚ್ಚಬೇಕತ್ತಲ್ಲ. ನಮ್ದೇನೊಂದು ಸಂಘಟನೆ ಗುಂಪು ಅದಲ್ಲ, ನಾವು ಎಲ್ಲರೂ ರೀ, ನಾವೆಲ್ಲರೂ ಒಳ್ಳೆ ಡೈರೆಕ್ಟರ್ ಗೆದ್ದು ಬಂದು ಬ್ಯಾಂಕಿಗೆ ಒಳ್ಳೇದಾಯ್ತು ಅಂದ್ರೆ ರೈತರಿಗೆ ಒಳ್ಳೇದಾಗ್ತದೆ, ಜಿಲ್ಲೆಗೆ ಒಳ್ಳೇದಾಗ್ತದೆ. ಈ ದೃಷ್ಟಿ ನಾವು ಯಾರಿಗೂ ಜಿದ್ದಾಜಿದ್ದಿ ಮಾಡೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಚುನಾವಣೆ ಮಾಡ್ತೀವಿ. ಜನ ಯಾರಿಗೆ ಬಯಸ್ತಾರೋ, ದೇವ್ರು ಯಾರಿಗೆ ಆಶೀರ್ವಾದ ಅವ್ರು ಗೆದ್ದು ಬರ್ತಾರೆ.
ಈಗ ತಮ್ಮ ಅಪೋಸಿಷನ್ ಪಾರ್ಟಿಯವರು ತಮ್ಮ ಜನರನ್ನು, ಮತದಾರರು ಹಿಡಿದಿಟ್ಟುವಂತ ಕೆಲಸ ಮಾಡ್ಕೊಂಡಿದ್ದಾರೆ. ಆದ್ರೆ ತಾವು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ಅದು ಆ ಥರ ಹುಕ್ಕೇರಿಯಲ್ಲಿ ಆ ಥರ ನಡೆದಿದೆ ರೀ. ಅನಿವಾರ್ಯ ಇದೆಲ್ಲ, ಯಾಕಂದ್ರೆ ನಡಿಬಾರ್ದು, ನಡೆದಿದೆ ರೀ. ಯಾಕಂದ್ರೆ ಮೊದಲೆಲ್ಲ ನೀವು 1990, ಒಂದು 26 ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ DCC bank ಚುನಾವಣೆ ಆಗಿಲ್ಲ, ಸೊಸೈಟಿ ಎಲ್ಲಿದೆ ನೋಡಿಲ್ಲ, ಮೆಂಬರ್ ಯಾರತ್ ಗೊತ್ತಿಲ್ಲ, ಕೈ ಮುಗ್ದಿಲ್ಲ. ಆದರೂ ದೇವ್ರ ದಯದಿಂದ ಸಲ ಕೈ ಮುಗಿಯತ್ತಾರೋ ಅಡ್ಡಾಡತ್ತಾರೋ, ನನಗತಿ ಭಾಳ ಖುಷಿ ಇದೆ ರೀ. ಯಾಕಂದ್ರೆ ಹೋಗ್ಬೇಕು, ಯಾಕಂದ್ರೆ ರೀ ನಾನ ನಿಲ್ಲಿ ಯಾರ ನಿಲ್ಲಿ ನಾವು ಅನ್ಅಪೋಸ್ ಮಾಡ್ಕೊಂಡು ಮನ್ಯಾಗ ಕೊಂಡ್ಬಾರ್ದು. ಈಗ ಅಗದಿ ನೋಡ್ರಿ, ಈಗ chairman, secretary, member full demand ಬಂದೈತಿ ಈಗ ರೀ. ಅದಕ್ಕೆ ಅವ್ರು ಇನ್ನೂ ಈ ವೋಟಿಂಗ್ ಮುಗಿತಕ ಠರಾವ್ ಆಗತಕ ಇವ್ರೆಲ್ಲರೂ ಕಾಲ್ ಬೀಳ್ಬೇಕ. ನಾವು ಬಿದ್ದ ಅವ್ರಿಗೆ ಈಗಾರ ಮೆಂಬರ್ಗಳು ಎಲ್ಲರೂ ಸ್ವಲ್ಪ ಕಾಲರ್ ಟೈಟ್ ಮಾಡ್ಕೊಂಡು ಅಡ್ಡಾಡ್ರಪ್ಪ ಅಂತ ಹೇಳ್ತೇನೆ ನಾನು ಎಲ್ಲರಿಗೂ. ಧನ್ಯವಾದಗಳು.
1 ಗಂಟೆ ಟೈಮಿಂಗ್ ಹೇಳೋದು. ಈಗ 1 ಗಂಟೆ, 1 ಗಂಟೆ 8 ತಾರೀಕು, 8 ತಾರೀಕು 1 ಗಂಟೆ ಟೈಮಿಂಗ್ ಕೊಡೋದು. ಊಟ ಗೀಟ ಎಲ್ಲ ಮುಗಿಸಿ ಚೇರ್ಮನ್, ಸೆಕ್ರೆಟರಿ, ಉಪಾಧ್ಯಕ್ಷ. ಅಂದ್ರೆ ಗೋಕಾಕ್ ತಾಲೂಕಿನ ಎಲ್ಲ ಸೊಸೈಟಿ, ಹೊರಗಿನೂ ಬರೀ ಮಿಲ್ಕ್, ಆಮೇಲೆ ನಮ್ಮ ಎಮ್ಮಿ ಸೊಸೈಟಿ, ಇವನ್ನಷ್ಟ ಮಾತ್ರ. ಕನ್ಸ್ಯೂಮರ್ ತಾಲೂಕು ಹೊರಗಿನೂ ಬೇಡ. ಇವನಷ್ಟ ಕರೆದ್ರನ ಒಂದು 600 700 ಹಾಕ್ತಾರೆ. ಅದನ್ನ ಇದು ಮಾಡ್ಕೊಂಡು ಈಗ ಬೇಕಾದ ವಿಡಿಯೋ ಎಲ್ಲ ಕಡೆ ಬಿಟ್ಟು ಬಿಡೋದನ್ನ ಅವ್ರ ಮೆಂಬರ್ಗಳು ಡಿಮ್ಯಾಂಡ್ ಮಾಡ್ಲಿಕ್ಕಪ್ಪ ನೋವು ಹಿರಿಬೇಕು ಎಲ್ಲ ಅಲ್ಲ. ಯಾರು ಕೈ ಮುಗಿದಿಲ್ಲ, ಏನು ಮಾಡಿಲ್ಲ ಪಾಪ ಅವ್ರಿಗೆ. ಒಂದು ಕಪ್ ಚಹಾ ಕುಡಿಸಿಲ್ಲ ಮತ್ತೆ.
ಇಲ್ಲ ಇಲ್ಲ, ಅವ್ರಿಗಿಂತ ಹೆಚ್ಚು ಮೊದ್ಲು ಮಾಡಿ ಕೇಳಿದ್ರೆ ಅವ್ರು ಏನ್ ಕೊಟ್ಟರು ಹೋಯ್ತು, ನೀವು ಕೊಟ್ಟಂತ ಕೊಟ್ಟರು.
ಸರಿ. ಈಗ ಆಫ್ the record ಈಗ ಅವರು
ಅಭಿನಯ
7 ಕೊಟ್ಟಾರೆ ತಿಳ್ಕೊರಿ. ಇದು ಒಂದು ವರ್ಷದ ಅವ್ರು ಇನ್ನೂ 7 ಅಂದ್ರ ಇನ್ನೂ 30-30 ಲಕ್ಷ ಒಬ್ಬೊಬ್ರು ಸೊಸೈಟಿ ಕೊಡ್ಬೇಕು.
ಸಂಬಂಧ ಇಲ್ಲ, ಬಂದ್ ಮಾಡಿ.
25 ವರ್ಷ.